ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನಾವು ಬೆಳ ಬೆಳಗ್ಗೆನೇ ರೆಡಿ ಆಗ್ತಾಯಿದ್ದೀವಿ. ಸೊ ಟೈಮ್ ಆಗಿದೆ ಏಳು ಗಂಟೆ ಹತ್ತು ನಿಮಿಷ. ಸೊ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಒನ್ ವೀಕ್ ಹಿಂದೆನೇ ಡಿಸೈಡ್ ಆಗಿದ್ವಿ. ಸೊ ಅದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ಬಂದು ಕುಣಿಗಲ್ ಹತ್ರ ಇರುವಂಥ ಅಟ್ಟಿಲಕ್ಕಮ್ಮ ದೇವಸ್ಥಾನಕ್ಕೆ. ಈಗ ಆಲ್ರೆಡಿ ಸುಮಾರು ಸರಿ ವ್ಲಾಗಲ್ಲಿ ನೋಡಿರ್ತೀರ. ಸೊ ನಾವು ತುಂಬ ಸರಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ದೀವಿ. ಈಗ ಸಡನ್ಲಿ ಯಾಕಂದರೆ ನಮ್ಮ ಮನೇಲಿ ಒಂದಷ್ಟು ನೆಗೆಟಿವಿಟಿ ನಡೀತಾ ಇತ್ತು. ಲೈಕ್ ನಮ್ಮ ಮಾವಂಗೆ ಒಂದು ಎರಡು ಸಾರಿ ಆಕ್ಸಿಡೆಂಟ್ ಥರ, ಅಂದರೆ ಮೈ ಮೈಲ್ಡಾಗಿ ಆಯಿತು. ಗಾಡಿಗೆ ಏಟಾಗಿದೆ, ಮಾವಂಗೆ ಅಷ್ಟು ಏನು ಏಟಾಗಿರಲಿಲ್ಲ. ಮತ್ತು ಒಂದೆರಡು ಕಡೆ ಗಲಾಟೆಗಳು, ಮತ್ತು ಮನೇಲಿ ಯಾರಿಗೂ ಅಷ್ಟಾಗಿ ಹೆಲ್ತ್ ಸರಿ ಇಲ್ಲ, ಜೊತೆಗೆ ಒಂಥರ ದೃಷ್ಟಿ ಅಂತಾರಲ್ಲ ಹಾಗೆ. ಸೊ ಈ ಥರ ಎಲ್ಲ ಆದಾಗ ನಾವು ಅದೇ ದೇವಸ್ಥಾನಕ್ಕೆ ಹೋಗೋದು. ಮತ್ತು ಆ ದೃಷ್ಟಿ ಅನ್ನೋದಕ್ಕಿಂತ ನಮ್ಮ ಮನೇಲಿರುವಂಥ ಒಂದು ಮೂಢನಂಬಿಕೆನೋ ಏನೋ ಗೊತ್ತಿಲ್ಲ, ಲೈಕ್ ಏನೋ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ ಅನ್ನೋ ಥರ. ಅದು ಒಂದೊಂದು ಸರಿ ನಾವು ಇಲ್ಲ ಅಯ್ಯೋ ಅದೆಲ್ಲ ಮೂಢನಂಬಿಕೆ ಅಂದ್ಕೊಂಡ್ರು ಒಂದೊಂದು ಸರಿ ಹೌದು ಅಂತಲೇ ಅನಿಸುತ್ತೆ ಆಗೋದು ನೋಡಿದ್ರೆ. ಮತ್ತು ನಾವು ಹರಕೆ ತೀರಿಸಿರ್ಲಿಲ್ಲ ದೇವ್ರಿಗೆ. ಪ್ರತಿ ವರ್ಷ ಹರಕೆ ತೀರಿಸ್ಬೇಕು ಮಾಡ್ತೀವಿ ಅಂತ ನಾವು ಹರ್ಸ್ ನಮ್ಮ ಅತ್ತೆ ಹರ್ಸ್ಕೊಂಡಿದ್ರಂತೆ. ಬಟ್ ನಾವು ಈ ವರ್ಷ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಸಿಂಪಲಾಗಿ ಹೋಗ್ಬಿಟ್ಟು ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀವಿ. ಸೊ ಬೆಳ ಬೆಳಗ್ಗೆನೆ ನಂದು ಯಶುದು ನಮ್ಮ ಅತ್ತೆದು ಸ್ನಾನ ಆಗಿದೆ. ಎಷ್ಟು ಸುಬ್ಬುನು ಡ್ಯಾಡಿ ಇವಾಗ ಸ್ನಾನ ಮಾಡ್ತಿದ್ದಾರೆ. ಕೆಳಗಡೆ ಎಲ್ಲ ರೆಡಿ ಆಗಿದ್ದಾರೆ ನೋಡಿಕೊಂಡು ಹಂಗೆ ಎಲ್ಲ ಅಲ್ಲಿ ಅಡುಗೆಗೆ ಏನೆಲ್ಲ ಬೇಕಾದೆಲ್ಲ ಪ್ಯಾಕ್ ಮಾಡಿಕೊಂಡು ಓಡಬೇಕು. ಸೊ ನಾನಿನ್ನೂ ರೆಡಿ ಆಗಿಲ್ಲ. ಸೊ ರೆಡಿ ಆಗಿಬಿಟ್ಟು ಹೋಗಬೇಕು. ಮನೆ ದೇವ್ರ ಪೂಜೆ ಆಯಿತು, ಇವಾಗ ಅಲ್ಲಿಗೆ ಹೋಗ್ಬೇಕಷ್ಟೆ. ಸೊ ಕೆಳಗಡೆ ಹೋಗ್ಬಿಟ್ಟು ಬರೋಣ ಬನ್ನಿ. ಸೊ ಫ್ರೆಂಡ್ಸ್, ಇಲ್ಲಿ ಮನೆಯಿಂದ ಏನೇನು ಎತ್ಕೊಂಡು ಹೋಗ್ಬೇಕು, ಅಕ್ಕಿ ಎಣ್ಣೆ ಅದೆಲ್ಲ ತಗೊಂಡು ಹೋಗ್ತಾ ಇದ್ವಿ. ಸಿಲಿಂಡರ್, ಸ್ಟವ್ ಅದೆಲ್ಲ.
ಸೊ ಎಲ್ಲಾದರೂ ಹೋಗಬೇಕು ಅಂದರೆ ನಮ್ಮನೇಲಿ ಏನಾಗುತ್ತೆ ಅಂದರೆ ನಾನು ಮೊದಲೇ ರೆಡಿ ಆಗಿಬಿಡ್ತೀನಿ. ಎಲ್ಲ ಕೆಲಸ ಅಂದರೆ I mean ಎಲ್ಲ ಕೆಲಸ ಮಾಡ್ಕೊಳ್ಳೋದಕ್ಕೆ ಮೊದಲೇ ಸ್ನಾನ ಎಲ್ಲ ಮಾಡ್ಕೊಬಿಟ್ಟಿರ್ತೀನಿ. ಬಟ್ ರೆಡಿ ಆಗಲ್ಲ, ಯಾಕಂದರೆ ಸುಬ್ಬುಗೆ ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ಬಟ್ಟೆ ಕೊಟ್ಟು ಅದೆಲ್ಲ ಮಾಡೋದಕ್ಕೆ ಅಷ್ಟರಲ್ಲಿ ರೆಡಿ ಆಗಿರೋದೆಲ್ಲ ನಾರ್ಮಲ್ ಆಗಿಬಿಡುತ್ತೆ. ಅದಕ್ಕೆ ಸೊ ಸುಬ್ಬುಗೆ ಬಟ್ಟೆ ಹಾಕೋಷ್ಟ್ರಲ್ಲಿ ಸಾಕು ಸಾಕಾಗೋಗುತ್ತೆ. ಒಂದು ಬಟ್ಟೆ ವಿಷಯದಲ್ಲಿ ವೆರಿ ಪರ್ಟಿಕ್ಯುಲರ್, ಜೀನ್ಸ್ ಪ್ಯಾಂಟೇ ಬೇಕು. ಅದರಲ್ಲೂ ಸ್ವಲ್ಪ ಜೀನ್ಸ್ ಪ್ಯಾಂಟು ಶಾರ್ಟ್ ಆಗೋಂಗಿಲ್ಲ, ಫುಲ್ ಲೆಂತೇ ಬೇಕು, ಕೆಳಗಡೆ ಅದು ಫೀಟ್ ಟಚ್ ಆಗಬೇಕು. ಆ ಥರ ಒಂಚೂರು ಮೇಲೆ ಹೊಟ್ಟೋದ್ರೆ ಅದನ್ನು ಹಾಕೊಳ್ಳಲ್ಲ ಅವನು, ಬಿಚ್ಚಿ ಬಿಚ್ಚಿಬಿಡು ಅಂತ ಹೇಳ್ತಾ ಇರ್ತಾನೆ ಆ ಥರ. ಸೊ ಆಮೇಲೆ ಜೀನ್ಸ್ ಪ್ಯಾಂಟು ವಿತ್ ಪಾಕೆಟ್ ಇರಲೇಬೇಕು, ವಿತೌಟ್ ಪಾಕೆಟ್ ಇದ್ದರೆ ಹಾಕ್ಕೊಳ್ಳಲ್ಲ. ಸೊ ಫುಲ್ಲು ಹಠ ಮಾಡ್ತಾನೆ, ಅದಕ್ಕೋಸ್ಕರನೇ ಜಗಳ ಆಡ್ತಾನೆ. ಈ ಸೂಟ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ ಅವನಿಗೆ ಆ ಥರ. ಸೊ ಅದಕ್ಕೆ ಅವ್ನಿಗೆ ಇಷ್ಟ ಆಗೋ ಥರನೇ ಬಟ್ಟೆ ಹಾಕಿ ರೆಡಿ ಮಾಡ್ತಾಯಿದ್ದೀನಿ.
ಸಿಕ್ಕಲ್ಲ.
ಎಲ್ಲ ನಾನು ಗಲೀಜು ಮಾಡ್ತೀನಿ ಅಂತ ಹೇಳಿ ಅದಕ್ಕೆ ಇನ್ನೇನು ಸಿಗ್ತೀರಂಗೆ ಎಲ್ಲ ಎತ್ತಿಟ್ಬಿಟ್ಟವನಂತೆ. ಎಲ್ಲ ಕ್ಲೀನ್ ಮಾಡಿದ್ಯಾ?
ಹ್ಞೂ.
ಎಲ್ಲಿ?
ಮುಮ್ಮಲ್ಲ.
ರೂಮೆಲ್ಲ ನಾನು ಮಾಡಿರಲಿಲ್ಲ, ಅವ್ನು ಮಾಡಿಬಿಟ್ಟು. ಯಾಕೆ ಎತ್ತು ಕೂದಲು ಹಿಂಗೆ ಬಂದೈತೆ? ಎಲ್ಲೋಗ್ತಿದ್ದೀವಿ ನಾವು?
ನಾವು ಎಲ್ಲೋ ಹೋಗ್ತಿದ್ದೀವಿ.
ಎಲ್ಲಿ?
ಬೆಂಗಳೂರು.
ಬೆಂಗಳೂರು. ಬೆಂಗಳೂರು ಬೆಂಗಳೂರಲ್ಲಿ ಯಾರವ್ರೆ?
ಅಕ್ಕೋಲ್.
ಅಕ್ಕ ಅವಳೆ. ಯಾರು ನಿಮ್ಮಕ್ಕ? ನಿಮ್ಮಕ್ಕ ಯಾರು? ಓಕೆ ಬಾಯ್. ದೇವಸ್ಥಾನ ಹೋಗ್ತಿದ್ದೀವಿ.
ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ.
ಬಾಯ್.
ಬಾಯ್.
ರೆಡಿ ಆಗ್ಬೇಕು, ಜಡೆ ಹಾಕ್ಬಂದ್
ನಲ್ಲಿ ಹಾಕ್ಬೇಕು. ನಲ್ಲಿ.
ಜಡೆ ಹಾಕೋಬೇಕು,
ನಲ್ಲಿ ಹಾಕಿದ್ದೀನಿ.
ಕ್ರೀಮ್ ಹಾಕೋಬೇಕು.
ಹೆಂಗಿದ್ದೀನಿ ನೋಡು.
ಇನ್ನು ಹೆಂಗಿದ್ದೀನಿ ನೋಲು. ತೀಟೆ ಸುಬ್ಬ. ಏ ಕಲಾ, ಕ್ರೀಮ್ ಹಾಕೋಬೇಕು, ಜಡೆ ಹಾಕೋಬೇಕು, ಸೆಂಟ್ ಹಾಕೋಬೇಕು. ಹೇಳ್ಬಿಡು.
ಚಂದ ಹಾಕೋಬೇಕಾ?
ಹ್ಞೂ, ಸೆಂಟ್ ಇಷ್ಟ ಈಗಲೇ. ಹ್ಞೂ, ಬಾಯ್ ಮಾಡ್ಬಿಡು, ಹೋಗೋಣ ನಾವು.
ಬಾಯ್.
ನಾನು ಯೂಶ್ವಲಿ ಎಲ್ಲೂ ಹೊರಗಡೆ ಹೋಗೋಕ್ಕೆ ಪ್ಲ್ಯಾನ್ ಮಾಡಲ್ಲ, because of ನನ್ನ ಮಕ್ಕಳು. ಅದರಲ್ಲೂ ಸುಬ್ಬು ಸಖತ್ ಹೈಪರ್ ಆ್ಯಕ್ಟಿವ್, ಒಂದು ಕಡೆ ನಿಂತಲ್ಲಿ ನಿಲ್ಲಲ್ಲ. ಅದಕ್ಕೆ ನಾನು ಯೂಶ್ವಲಿ ಎಲ್ಲೂ ಹೊರಗಡೆ ಹೋಗೋಕ್ಕೆ ಪ್ಲ್ಯಾನ್ ಮಾಡಲ್ಲ. ಮನೆ ಬಿಟ್ಟರೆ ಶಾಪು, ಶಾಪ್ ಬಿಟ್ಟರೆ ಮನೆ. ಮತ್ತು ನಾನು ಬೇರೆ ಬೇರೆ ಕೋರ್ಸ್ಗಳ್ಗಡೆ ಜಾಯ್ನ್ ಆಗಬೇಕು ಅನ್ನೋದು ಒಂದಿದೆ. ಅಂದರೆ ಬ್ಯಾಂಗ್ಳೂರು ಹೋಗಿ ಕೋರ್ಸ್ ಮಾಡಬೇಕು, ಆ ಥರ ಎಲ್ಲ ಇದೆ. ಬಟ್ ಸುಬ್ಬು ಇರೋದ್ರಿಂದ ನನಗೆ ಅದು ಅಡಿಕ್ಷನ್. ಇವಾಗ ಅವರ ಬಾಲ್ಯ ಅಥವಾ ಅವ್ರ ಪೇಸ್ ಆಫ್ ಏಜ್ ಏನಿದೆ ಅದು ಮತ್ತೆ ರಿಪೀಟ್ ಬರಲ್ಲ. ಸೊ ಅದಕ್ಕೆ ಜಾಸ್ತಿ ಹೊತ್ತು ನಾನು ಅಂಗಡೀಲಿದ್ರೂ ಅಟ್ ಎನಿ ಕಾಸ್ಟ್ ಆ ಟೈಮಿಗೆ ಮನೆಗೆ ಬರಬೇಕು. ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಹೊರಗಡೆ ಅದೆಲ್ಲ ನಂಗೆ ಇಷ್ಟ ಆಗಲ್ಲ. ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ, ಕಂಫರ್ಟ್ ಇರೋಕ್ಕೆ ಇಷ್ಟ ನನಗೆ. ಬಟ್ ಬೆಳಗ್ಗೆನೂ ಅಷ್ಟೇ, ನಾನು ಸ್ವಲ್ಪ ಲೇಟೇ ಹೋಗೋದು, ಯಾಕಂದರೆ ಅವನಿಗೆಲ್ಲ ಮಾಡಿ ಮುಗಿಸಿ ಆಮೇಲೆ ಹೋಗೋದು. ಯಶುಗೆ ಹೇಗೆ ನಾವು ನೋಡ್ಕೊಂಡ್ವಿ ಅದೇ ಥರ ಸುಬ್ಬುಗೂ ನೋಡ್ಕೋಬೇಕನ್ನೋದೇ ನನ್ನ ಆಸೆ. ಅಂದರೆ ಇನ್ನೊಂದು ವರ್ಷ ಹೋದರೆ ಅವ್ನು ಸ್ಕೂಲ್ಗೆ ಹೋಗ್ತಾನಲ್ಲ, ಆಮೇಲೆ ನಾವು ಎಲ್ಲ ನಾವೇನು ಅಂದ್ಕೊಂಡಿದ್ದೀವೋ ಅದನ್ನು ಮಾಡ್ಬೋದು ಅಂತ ಹೇಳಿ ನಾನು ಈ ಒಂದು ಅವನ ಏಜಲ್ಲಿ ಜಾಸ್ತಿ ಎಷ್ಟಾಗುತ್ತೋ ಅಷ್ಟು ಟೈಮ್ ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ.
ಏನೋ ಕೂದಲು ಒಣಗಿಲ್ಲ ಗೈಸ್, ಅದಕ್ಕೆ ಸಿಂಪಲಾಗಿ ಒಂದು ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಅಲ್ಲಿ ಹೋದ್ಮೇಲೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊತೀನಿ, ಯಾಕಂದರೆ ಅಡುಗೆ ಎಲ್ಲ ಮಾಡಬೇಕಲ್ಲ. ಸೊ that's it. ಈಗ ಆಲ್ರೆಡಿ ನಾನು ಸ್ನಾನ ಮಾಡಿದ ತಕ್ಷಣ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಂಡಿದ್ದೆ. ಈ ಡ್ರೆಸ್ ಫ್ರಮ್ದು ನಾನು ಆಲ್ರೆಡಿ ಹಳೆ ಬ್ಲಾಗಲ್ಲಿ ತೋರಿಸಿದ್ದೆ, ಲೀಬಾಸಲ್ಲಿ ತೊಗೊಂಡಿದ್ದೆ ಅಂತ. ಸೊ ಅದನ್ನು ಅಷ್ಟೆ. ಸೆಟಾಫಿಲ್ ಯೂಸ್ ಮಾಡಿದ್ದೆ, ಈಗ ಆಲ್ರೆಡಿ ತೋರಿಸಿದ್ದೀನಿ ಅನ್ಕೋತೀನಿ. ಆ್ಯಂಡ್ ನಮ್ಮ ಸ್ಮಾಲ್ ಕ್ರೀಮ್.
ನಾನು ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅಲ್ಲಿ ದೇವಸ್ಥಾನಕ್ಕೆ ಹೋದ್ಮೇಲೆ ನಮ್ಮ ಅತ್ತೆ ಅಡುಗೆ ಅದೆಲ್ಲ ಮಾಡಲ್ಲ ಯೂಶ್ವಲಿ. ಅದಕ್ಕೆ ನಾನೇನು ಮಾಡಿದೆ, ನಾನೇ ಅಡುಗೆ ಮಾಡಬೇಕಾಗಿರೋದ್ರಿಂದ ಅಂದರೆ ಎಲ್ಲ ಇರ್ತಾರಲ್ಲ, ಕಂಫರ್ಟ್ ಅನಿಸಲ್ಲ ನನಗೆ ಸ್ಯಾರಿ ವೇರ್ ಮಾಡಿದ್ರೆ. ಅಂದರೆ ಡೈಲಿ ವೇರ್ ಮಾಡೋರಿಗೆ, ರೂಢಿ ಇರೋರಿಗೆ ಕಂಫರ್ಟ್ ಅನಿಸುತ್ತೆ, ಆ ಕಡೆ ಈ ಕಡೆ ಜಾರಿದ್ರು ಮೇಂಟೈನ್ ಮಾಡ್ತಾರೆ. ಬಟ್ ನಾನು ಡೈಲಿ ವೇರ್ ಮಾಡಲ್ಲ, ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಮಾಡೋದೇ ಇಲ್ಲ ಅಂತ ಅಲ್ಲ, ಮಗು ಇರೋದ್ರಿಂದ ಅಡುಗೆ ಮಾಡಬೇಕಾಗಿರೋದ್ರಿಂದ ಅದೆಲ್ಲ ಸ್ವಲ್ಪ ಡಿಸ್ಕಂಫರ್ಟ್ ಅನಿಸುತ್ತೆ. ಎಲ್ಲ ಇರ್ತಾರೆ ಪಕ್ಕದಲ್ಲಿ, ಸೊ ಅದು ಒಂದು ನನಗೆ ಡ್ರೆಸ್ ಇದ್ದರೆ ಓಕೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ಡ್ರೆಸ್ ಹಾಕ್ಕೊಂಡು ಸಿಂಪಲಾಗಿ ರೆಡಿ ಆಗ್ತಾಯಿದ್ದೀನಿ ಅಷ್ಟೇ. ನಾನು ಯೂಶ್ವಲಿ ಮಿನಿಮಲ್ ಮೇಕಪ್ಪೇ ಮಾಡೋದು, ನಿಮಗೆಲ್ಲ ಗೊತ್ತೇ ಇರುತ್ತೆ. ಏನಾದರೂ ಜಾಸ್ತಿ ಅಕೇಶನ್ಸ್ ಇದ್ದರೆ ಮಾತ್ರ ಫೌಂಡೇಶನ್ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಸ್ಮಾಲ್ ಕ್ರೀಮ್ ಅಷ್ಟೇ ಯೂಸ್ ಮಾಡ್ತೀನಿ.
ಸೊ ಗೈಸ್, ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಇದಕ್ಕೆ ಶೂ ಚೈನ್ ಜೊತೆಗೆ ಈ ಪೆಂಡೆಂಟ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ಪೆಂಡೆಂಟು ನನಗೆ ತುಂಬ ಸ್ಪೆಷಲ್. ಸೊ ನೋಡ್ಬೋದು, ಇದು ನಿಂತಿರೋ ಲಕ್ಷ್ಮಿ. ನನ್ನ ಹತ್ರ ಒಂದು ನಮ್ಮಮ್ಮ ಮದುವೆಲಿ ಕೊಟ್ಟಿರೋದು ಬಿಟ್ಟರೆ ಯಾವುದೇ ಗೋಲ್ಡ್ ಇರಲಿಲ್ಲ. ಸೊ ಅವಾಗ ಇದು ನಮ್ಮಮ್ಮನೇ ಕೊಟ್ಟಿದ್ದು. ನಮ್ಮಮ್ಮ ಹತ್ರ ಇದ್ದಿದ್ದು, ನಮ್ಮಮ್ಮನೇ ಕೊಟ್ಟಿದ್ದು. ಇದು ಬಂದ ಮೇಲೆ ಗೈಸ್ ಒಂಥರ ಹಿಂಗೆ ಚೇಂಜ್ ಆಗೋಯ್ತು ಲೈಫು. ನನಗೆ ತುಂಬ ಸ್ಪೆಷಲ್. ಸೊ ನಾನು ಯಾರಾದರೂ ಕೇಳ್ತಾರಲ್ಲ, ಅವ್ರಿಗೆ ಒಡವೆ ಕೊಡ್ತೀನಿ, ಕೊಡಲ್ಲ ಅಂತಲ್ಲ, ಬಟ್ ಇದು ಒಂದು ಪರ್ಟಿಕ್ಯುಲರ್ದು ಕೊಡಲ್ಲ. ತುಂಬ ದಿನ ಆಗಿತ್ತು. ಎಸ್, ಇಯರಿಂಗ್ಸ್ ಒಂದು ಟಕ್ ಅಂತ ಚೇಂಜ್ ಮಾಡ್ಕೊಂಡು ಹೊರ್ಟೋಗ್ತಾನೆ, ಹೋಗೋಣ ಕೆಳಗಡೆ. ಸೊ ಲೇಟ್ ಆಗ್ತೈತಿ, ನಂದೇ ಲೇಟ್ ಅಂತ ಬೈತಾರೆ. ಸೊ ಅದಕ್ಕೆ ಸೊ ಫ್ರೆಂಡ್ಸ್ ಇಷ್ಟೇ, this is my final look. ಇದು ಇಯರಿಂಗ್ಸ್ ಮ್ಯಾಚ್ ಆಗುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟೇ. ಇವಾಗ ನಾನು ಬ್ಯಾಗ್ ಏನು ಕ್ಯಾರಿ ಮಾಡ್ತಾಯಿಲ್ಲ, ಜಸ್ಟ್ ಒಂದು ವಾಲೆಟು ಮತ್ತು ಸುಬ್ಬುಗೆ ವಾಟರ್ ಬಾಟಲ್ಲು, ಅದಾದಮೇಲೆ ನಂದು ಎರಡು ಫೋನು ಅಷ್ಟೇ. ಮನೆ ಬೀಗ, ಯಾಕಂದರೆ ನಮ್ಮ ಅತ್ತೆ ಮಾವನೂ ಇರಲ್ವಲ್ಲ, ಸೊ ಅದಕ್ಕೆ. ನಮ್ಮ ಅತ್ತೆ ಯಾಕೋ ಇವಾಗ ಡ್ರೆಸ್ ಹಾಕೊಳ್ಳಿಲ್ಲ, ಯಾಕಮ್ಮ?
ಡ್ರೆಸ್ಸು ದೇವಸ್ಥಾನಕ್ಕೆ ಸೀರೆ ಉಟ್ಕೊಂಡು ಹೋಗ್ಬೇಕು ಅಂತ.
ಅಂತ ನಮ್ಮ ಯಶು ಬರಲ್ವಂತೆ.
ಅವನು ಆಮೇಲೆ ಬರ್ತಾನೆ ತಾತ ಆಗಲ್ಲ ಅಂತ ನಾನು ಡ್ರೆಸ್ ಹಾಕೊಳ್ಳೋಣ ಅನ್ಕೊಂಡೆ.
ನಾನು ಸೀರೆ ಉಡ್ಕೊಂಡ್ರೆ ಅಲ್ಲಿ ಅಡುಗೆ ಮಾಡೋಕ್ಕಾಗಲ್ಲ ಗೈಸ್.
ಆಮೇಲೆ
ನನ್ನ ಡ್ರೆಸ್ ಚೆನ್ನಾಯ್ತಮ್ಮ?
ಚೆನ್ನಾಗಿತ್ತು.
ನಿಮಗೂ ಬುಕ್ ಮಾಡಿದ್ದೀನಿ.
ಯಾರಿಗೆ?
ನಮ್ಮ ಅತ್ತೆ ಮುಖದಲ್ಲಿ ಮಂದಹಾಸ.
ಹ್ಮ್
ನಮ್ಮ ಯಶು ಅವರೆಲ್ಲ ಯಾರ್ಯಾರು ಬರೋದಮ್ಮ ಆ ಗಾಡೀಲಿ?
ಅದರಲ್ಲಿ ನಾಗೇಶ, ಆಮೇಲೆ ನಮ್ಮ ಯಜಮಾನ್ರು.
ಹಾಂ ಹಾಂ ಯಶು.
ಎಷ್ಟು
ನಾವು, ನಾನು, ನಮ್ಮತ್ತೆ, ನಮ್ಮ ಯಜಮಾನ್ರು, ಸುಬ್ಬು ನಾಲ್ಕು ಜನ ಈ ಕಾರಲ್ಲಿ ಹೋಗ್ತಾ ಇದ್ದೀವಿ. ಅವ್ರು ಇದ್ರಲ್ಲಿ ಬರ್ತಾರೆ. Because ಎರಡು ಕಾರು ಒಂದ್ಸರಿನೂ ಹೋಗಿಲ್ಲ ಅಟ್ಟಿಲಕ್ಕಮ್ಮ ದೇವಸ್ಥಾನಕ್ಕೆ. ರೆಡ್ ಕಾರ್ ಇದ್ದಾಗ ಹೋಗಿದ್ದು.
ಹೋಗಿದ್ದು ಈ ಪೂಜೆ ಮಾಡಿಸ್ಕೊಬ್ರು ನಾನು.
ಏ ಅಪ್ಪ ಬಂದಿತ್ತಾ? ಹಾಯ್ ಮಾಡ್ಬಿಡು.
ಹಾಯ್.
ಹಾಂ, ಆ ಅಪ್ಪ ಬಂದಿತ್ತಾ?
ಓ ಆಯಪ್ಪನೇ. ಹ್ಮ್ ಸರಿ, ಆಯ್ ಹೇಳು.
ಇಲ್ಲ, ಹಾಯ್ ಹೇಳ್ಬಿಡು ಫೋನ್ಗೆ.
ಚಿನ್ನಿ, ಆಯ್ ಹೇಳೆ.
ಇಲ್ಲಿ. ಹ್ಞೂ ಓಕೆ.
ಹ್ಮ್
ತಿಟ್ಟಿ ಸುಬ್ಬ, ತಿಟ್ಟಿ ಸುಬ್ಬ,
ತಿಕ್ಲು ಬಿಟ್ಟು ತಿಕ್ಲು ತಿಮ್ಮಾರೆಡ್ಡಿ.
ಖುಷಿ ಅವನಿಗೆ.
ಶುಭ ಇಲ್ಲಿ.
ತ್ರಿಬಲಿಂಗೇನೋ
ಶುಭ ಪೂರಿ ತರ್ಸ್ಲಾ?
ಏನು ತಿಂತಿ? ಪೂರಿ ಬೇಕಾ, ಉಪ್ಪಿಟ್ಟು ಬೇಕಾ?
ಉಪ್ಪಿಟ್ಟು ತಿಂತೀನ?
ಹ್ಞೂ, ಚೆನ್ನಾಗಿದೆ ಬಿಡು ಜುಟ್ಟ.
ಸಿಕ್ಲು ಮಗ ಇದ್ದಾನೆ
ಸಿಕ್ಕರು ಮಗ ಅಂತ.
ಹಂಗದೇ.
ಗುರು ಯಾರಿಲ್ಲ?
ನೋಡಿ ಗೈಸ್, ಮನೇಲಿ ಉಪ್ಪಿಟ್ಟು ಮಾಡಿದ್ರೆ ಜಗಳ ಆಡ್ತಾರೆ, ಇಲ್ಲಿ ಹೋಟ್ಲಲ್ಲಿ ಬಂದ್ಬಿಟ್ಟು ಉಪ್ಪಿಟ್ಟು ತಿಂತಾರೆ.
ಇಲ್ಲಿ ಮಾಡೋದಕ್ಕೂ ನೀವು ಮಾಡೋದಕ್ಕೂ ವ್ಯತ್ಯಾಸ ಆಗುತ್ತೆ.
ಅದೇ ಹೇಳೋದು, ಮನೇಲಿ ರುಚಿ ಸಿಕ್ಕಲ್ಲ. ಪಾಪ ನಮ್ಮ ಅತ್ತೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಉಪ್ಪಿಟ್ಟು. ಸೊ ಫೈನಲಿ ಇಲ್ಲಿ ಬಿಡದಿ ಹತ್ರನೇ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾವು ಅಲ್ಲಿಂದ ಏನು ಅಟ್ಟಿಲಕ್ಕಮ್ಮ ಟೆಂಪಲ್ಗೆ ಹೋಗಿದ್ದು. ಸೊ ಬ್ರೇಕ್ಫಾಸ್ಟ್ ಮಾಡಿದ ತಕ್ಷಣ ಅದೇನೋ ಬೆಳಿಗ್ಗೆ ಬೇಗ ಎದ್ದಿದ್ದಕ್ಕೋ ಏನೋ ತುಂಬ ನಿದ್ದೆನೇ ಬಂದ್ಬಿಟ್ಟಿತ್ತು. ಸೊ ಕಾರಲ್ಲೆಲ್ಲ ಒಂದು ರೌಂಡ್ ನಿದ್ದೆ ಮಾಡಿಕೊಂಡು ನಮ್ಮ ಮನೆಯವರು ಡ್ರೈವಿಂಗ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ನಿದ್ದೆ ಎಳೀತಾ ಇತ್ತು ಅಂತ ಹೇಳಿ ಅಲ್ಲೊಂದು ಲೆವಿಸ್ಟಾ ಕೆಫೆ ಹತ್ರ ಅಲ್ಲಿ ಸ್ಟಾಪ್ ಮಾಡಿ ನಾವು ಒಂದೊಳ್ಳೆ ಫಿಲ್ಟರ್ ಕಾಫಿ ಕುಡ್ಕೊಂಡು ರಿಫ್ರೆಶ್ ಮಾಡಿಕೊಂಡು ಮತ್ತು ಅಲ್ಲಿಂದ ಒಂದು ಟೆನ್ ಫಿಫ್ಟೀನ್ ಕಿಲೋಮೀಟರ್ಸ್ ಇತ್ತು. ಸೊ ಅಲ್ಲಿಂದ ಮತ್ತೆ ನಮ್ಮ ಪ್ರಯಾಣ ಶುರು ಮಾಡಿದ್ವಿ. ನಮ್ಮ ಮಾವ ಅವರು ಸ್ವಲ್ಪ ಲೇಟಾಗಿ ಬಂದರು, ಅಂದರೆ ನಮ್ಮ ಮೈದ್ನನಿಗೋಸ್ಕರ ವೇಟ್ ಮಾಡ್ತಾಯಿದ್ರು. ಅವ್ನು ಬಂದಮೇಲೆ ಅವ್ರು ಮೂರು ಜನ ಒಟ್ಟಿಗೆ ಬಂದರು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ ಹೇಳಿ. ಸೊ ಇದು ಬ್ಯಾಂಗ್ಳೂರು ಮೈಸೂರು, ಬ್ಯಾಂಗ್ಳೂರು ಮೈಸೂರಲ್ಲ, ಇದು ಹೈವೇ, ಹಾಸನ್ ಹೈವೇ, ಅಲ್ಲಿ ಇದು ಲೆವಿಸ್ಟಾ ಕೆಫೆ ಇವಾಗ ಹೊಸದಾಗಿರೋದು. ಸೊ ಇಲ್ಲಿ ನಾವು ಕಾಫಿ ಕುಡಿದಿದ್ದು. ಚೆನ್ನಾಯ್ತಾ?
ಹೋದ್ಮಕ್ಳು ಹೆಂಗಿರ್ತಾರೋ ಕುಡಿತಾರೆ.
ಚೆನ್ನಾಯ್ತೇನೋ?
ಬಿಡೋದು.
ಬಟ್ಟೆ ಗಲೀಜು ಮಾಡ್ಕೋತೀಯ.
ಇದು
ಅದನ್ನೇ ನಾನು ಹೇಳಿದ್ದು, ಕಾಫಿ ಇದು ಅಂತೆ.
ಪೈಪ್ ಇದ್ರೆ ಹಾಕ್ಬಿಟ್ಬಿಡು ಹೋಗ್ಲಿ.
ಕಾಫಿ ಎಲ್ಲ ಕಣ, juice cold cold
Cold coffee ತಗೋಬಿಟ್ಟು juice ಅಂತ.
ಜ್ಯೂಸ್ ಮನೆ ಇದು, ಕಾಫಿ ಅಲ್ಲ ಅದು.
ಕಾಫಿ ಕುಡಿಯೋದೇ ಕಷ್ಟ, ಕೋಲ್ಡ್ ಕಾಫಿ ಬೇರೆ ತಗೋ. ನಮ್ಮ ಅತ್ತೆ ಒಂದು ನಿದ್ದೆ ಹೊಡೆದ್ಬಿಟ್ಟು
ಹ್ಞೂ, ನಿದ್ದೆ ಬರ್ತೈತೆ ಆದ್ರೂ ಇದ್ಬಿಟ್ಟು.
ಲೆವಿಷ್ಟ ಕೆಫೆಗೆ ಬಂದವ್ರೆ ಅಮ್ಮ ಮಗ ಇಬ್ರು.
ಹ್ಞೂ, ಕಾಫಿ ಕುಡಿಯೋಕ್ಕೆ.
ನಮ್ಮ ಅತ್ತೆ ಕೊಡಿಸ್ತಾರಂತೆ ಹೊಸ ಫೋನ್ ತಗೊಂಡಿರೋ ಖುಷಿಗೆ.
ಆಯ್ತು, ಕೊಡ್ತೀನಿ.
ಫುಲ್ ಪಾರ್ಟಿ ನಮ್ಮ ಅತ್ತೆ ಇವತ್ತು, ಅದಕ್ಕೆ ನಮ್ಮ ಜೊತೆ ಬಂದಿರೋದು ಕಾರಲ್ಲಿ.
ವಾ,
ನಾನು ಎಳಿತಾ ಅದು ಎಳಿತಾ ಅದು ಕುಚ ಅಲ್ಲೇ ತಗೋ ಜ್ಯೂಸ್.
ಏನೇನೋ ಹೇಳ್ತಾ ಇರ್ತಾಳೆ. ಕುತ್ಕೊಂಡು ಯಾಕೋ
ಹ್ಞೂ
ಜ್ಯೂಸ್ ಕಣ್ ತಗೋ.
ಕಲ್ತ್ಬಿಟ್ಟು ಅವಳ ಮಾತು.
ಈ ತರಲೆ ನನ್ನ ಮಕ್ಕಳು ಅಲ್ಲಿ ಹೋಗೋಂಗಿಲ್ಲ ಸುಬ್ಬು.
ಅಲ್ಲಿ ತಿರ್ಗಿ
ಹುಯ್ಕೊಳ್ರಿ ಹುಯ್ಕೊಳ್ರಿ. ನೋಡಿ ಫ್ರೆಂಡ್ಸ್, ಈ ಕಾಫಿಲಿ ಚೆನ್ನಾಗಿ ಪಾತ್ರೆನೇ ತೊಳೆದಿಲ್ಲ.
ಸ್ಟ್ರಾಂಗ್ ಕಾಫಿ
ಸುಬ್ಬು.
ಗಟ್ಟಿ ಅಲ್ಲಿ ಮಾಡಿರ್ತಾರಲ್ಲ.
ಚೆನ್ನಾಗೈತ ಬಾಬೆ?
ಹ್ಞೂ, ಸರಿ,
ಚೆನ್ನಾಗೈತಮ್ಮ?
ಚೆನ್ನಾಯ್ತು.
ಈ ಕಪ್ಪಿನ ಕರ್ಕೊಬಂದ್ಬಿಟ್ಟು ನಾವು.
ಏಯ್, ಕಾಸು ಕುಳಿತಿದೆ.
ಸೊ ಗೈಸ್, ಇಲ್ಲಿ ಇದ್ಯಾವುದು ಕೆಫೆ ಲೆವೆಸ್ಟ್ ಲೆವೆಸ್ಟ್ ಕೆಫೆ. ಸೊ ಇಲ್ಲಿ ಬಂದು ಕಾಫಿ ಕುಡಿದ್ವಿ. ಯಾಕೋ ನಿದ್ದೆ ಬರ್ತೈತೆ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಬಿಟ್ಟು ಅದಕ್ಕೆ. ಇವಾಗ ಹತ್ತುವರೆ ಆಗಿದೆ ಟೈಮು. ನಮ್ಮ ಮಾವವ್ರು ಇನ್ನ ಮಾಗಡಿ ಹತ್ರ ಬರ್ತಾ ಇದ್ದಾರಂತೆ. ನಮ್ದು ಇನ್ನೇನು ಒಂದು ಟೆನ್ ಕಿಲೋಮೀಟರ್ಸ್ ಆದ್ರೆ ನಾವು ದೇವಸ್ಥಾನ ರೀಚ್ ಆಗ್ಬಿಡ್ತೀವಿ. ನಮ್ಮ ನಾನು ಎಲ್ಲೂ ಹೊರಗಡೆ ಯಾಕೆ ಬರಲ್ಲ ಅನ್ನೋ ಮೇನ್ ರೀಸನು ಇದೆ ಇದೆ. ಹೆಂಗಂಗ್ ಆಡ್ದಂಗೆ ಗೊತ್ತಾ, ಒಂದ್ ಕಡೆ ಇರಲ್ಲ. ಆ
I love you ಅಮ್ಮ. ಅಲ್ಲಿ ಇಷ್ಟೆಲ್ಲ ಕೂತಿದ್ದಾಳೆ.
ನೀಟಾಗಿ ಕಿತ್ಕೊಂಡ್ ಕೊಡಮ್ಮ ಜನ.
ಅಯ್ಯೋ
ಅಯ್ಯೋ,
ಅಯ್ಯಮ್ಮ.
ಯಾರು ಹೇಳ್ಕೊಟ್ರಿ ಇದೆಲ್ಲ? I love you ಅಮ್ಮ ಅಂತೆ.
ಸೊ ಎಸ್, ಫೈನಲಿ ನಾವು ಹಟ್ಟಿಲಕ್ಕಮ್ಮ ದೇವಸ್ಥಾನಕ್ಕೆ ರೀಚ್ ಆದ್ವಿ. ನಮ್ಮ ಮಾವ ಅವರು ಹಿಂದೆನೇ ಬಂದರು. ಸೊ ನಾವು ರೀಚ್ ಆದಾಗ ಆಲ್ಮೋಸ್ಟ್ ಬುಧವಾರದ ದಿನ ಹೋಗಿದ್ದು, ಬೆಳಗ್ಗೆನೇ ಹೋದ್ವಿ, ಒಂದು ಲೆವೆನ್ ಅಷ್ಟರಲ್ಲಿ ಹೋದ್ವಿ. ಬಟ್ ಅಲ್ಲಿ ಏನಾಗಿತ್ತು ಅಂದರೆ ಒಂಚೂರು ರಶ್ ಇರಲಿಲ್ಲ, ಜನನೇ ಇರಲಿಲ್ಲ. ಸೊ ನಮ್ಗೆ ಅದೊಂಥರ ಸ್ಯಾಟಿಸ್ಫೈಯಿಂಗ್ ಆಗಿತ್ತು. ಅಂದರೆ ದೇವ್ರನ್ನ ಎಷ್ಟೊತ್ತು ಬೇಕಿದ್ದರೂ ದರ್ಶನ ಮಾಡ್ಬೋದು, ಆರಾಮಾಗಿ ದೇವ್ರ ದರ್ಶನ ಇತ್ತು. ಸೊ ಅದೊಂಥರ ಸ್ಯಾಟಿಸ್ಫೈಡ್ ಅಂತ ಅನಿಸ್ತು. ಯೂಶ್ವಲಾಗಿ ನಾವು ಯಾವತ್ತೂ ದೇವಸ್ಥಾನ ಇಷ್ಟು ಖಾಲಿಯಾಗಿ ನೋಡಿದ್ದೇ ಇಲ್ಲ, ಯಾವಾಗಲೂ ಜನ ತುಂಬಿರೋರು. ಬಟ್ ಇವತ್ತು ವೆಡ್ನೆಸ್ಡೇ ಹೋಗಿದ್ವಿ, ಬುಧವಾರ. ನಾವು ಅಂದ್ಕೊಂಡ್ವಿ ನೆಕ್ಸ್ಟ್ ನಾವು ಬರೋದಿದ್ರೆ ಬುಧವಾರನೇ ಬರಬೇಕು, ಜನ ಇರಲ್ಲ, ಆರಾಮಾಗಿ ದರ್ಶನ ಆಗುತ್ತೆ, ಮತ್ತು ಎಷ್ಟೊತ್ತು ಬೇಕಿದ್ದರೂ ದೇವಸ್ಥಾನದಲ್ಲಿ ಕೂತ್ಕೊಳ್ಬೋದು, ದೇವ್ರ ದರ್ಶನ ಮಾಡ್ಬೋದು, ಆ ಥರ ಚೆನ್ನಾಗಿ ಅನಿಸ್ತು ಅಂತಲೇ ಹೇಳ್ಬೋದು. ನಾವು ಯಾವತ್ತೂ ನೋಡಿರಲಿಲ್ವಲ್ಲ, ಒಂಥರ ಸರ್ಪ್ರೈಸ್ ಆಗೋಯ್ತು, ಇಷ್ಟು ಫ್ರೀ ಇತ್ತಲ್ಲ ಅಂತ. ಸೊ ಅವ್ರು ಹೇಳ್ತಾಯಿದ್ರು, ನಿನ್ನೆ ಮಂಗಳವಾರ ನೀವು ಬಂದಿದ್ದಿದ್ರೆ ಕಾಲಿಡೋಕ್ಕೆ ಜಾಗ ಇರಲಿಲ್ಲ ಅಂತ. ಸೊ ನಮಗೆ ದೇವರೇ ಏನೋ ಜ್ಞಾನ ಕೊಡ್ತಾ ಏನೋ ಬುಧವಾರನೇ ಹೋಗಬೇಕು ಅಂತ, ಅಷ್ಟು ಏನೋ ಖುಷಿ ಆಗೋಯ್ತು ನೋಡಿದ ತಕ್ಷಣ. ಮತ್ತು ನಮ್ದು ಎರಡು ಗಾಡಿಗಳಿಗೆ ನಾವು ಈ ಗಾಡಿಗಳು ತಗೊಳೋಗಿಂದ ನಾವು ಹಟ್ಟಿಲಕ್ಕಮ್ಮ ದೇವಸ್ಥಾನಕ್ಕೆ ಹೋಗಿಲ್ಲ. ಸೊ ಅದಕ್ಕೆ ಎರಡು ಗಾಡಿಗಳನ್ನ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿನೇ ಹೋಗಿದ್ವಿ. ಆ್ಯಂಡ್ ತುಂಬ ದಿನ ಆಗಿತ್ತು ಹೋಗಿ ಅಂತಲೇ ಹೇಳ್ಬೋದು. ನಾವು ಹೊಸ ಕಾರ್ ತೊಗೊಂಡು ಎಷ್ಟು ದಿನ ಆಗೋಗಿದೆ, ಆವಾಗಿಂದನೂ ಹೋಗಿರಲಿಲ್ಲ. ಅದಕ್ಕೋಸ್ಕರನೇ ಇವಾಗ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಅದಷ್ಟೇ ಅಲ್ಲದೆ ತಡೆ ಓಡಿಸೋದು ಅದೆಲ್ಲ ಆ ದೇವಸ್ಥಾನದಲ್ಲಿ ನಮಗೆ ಚೆನ್ನಾಗಿ ಆಗ್ಬರುತ್ತೆ. ಜೊತೆಗೆ ನಾವು ಯಾವುದೇ ದೇವ್ರಿಗೆ ಹೋದ್ರೂ ಇಲ್ಲಿಗೆ ಬಂದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಅಂತಲೇ ಹೇಳ್ಬೋದು. ನಾವು ಮದುವೆ ಆಗೋದಕ್ಕೆ ಮುಂಚೆಯಿಂದನೂ ನಮ್ಮ ಅತ್ತೆ ಈ ದೇವಸ್ಥಾನಕ್ಕೆ ನಡ್ಕೊಂಬಂದಿರೋದಂತೆ. ಅಂದರೆ ಪ್ರತಿ ವರ್ಷ ಇದೆ ಬಲಿ ಕೊಡೋದು, ಹಬ್ಬ ಮಾಡೋದು, ಸೊ ಇದನ್ನೆಲ್ಲ ಮಾಡ್ಕೊಬಂದಿದ್ದಾರೆ. ಅದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಅಷ್ಟೇ. ಸೊ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಈ ದೇವಸ್ಥಾನ. ಇಲ್ಲಿ ಹಟ್ಟಿಲಕ್ಕಮ್ಮ ಅಂತ ಏನಿದೆ, ಇಲ್ಲಿ ಬರೀ ವೆಜ್, ನಾನ್ ವೆಜ್ ಎಲ್ಲ ಇಲ್ಲ. ಸೊ ಇಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಎರಡೂ ಇರೋದು. ಸೊ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಇದರಿಂದ ಮುಂದೆ ಜಲ್ಗೇರಮ್ಮ ದೇವಸ್ಥಾನ ಇದೆಯಲ್ಲ, ಅಲ್ಲಿ ನಾವು ಕುರಿನೋ ಕೋಳಿನೋ ಏನು ನಮ್ಗೆ ಏನು ಹರ್ಸ್ಕೊಂಡಿರ್ತೀವಿ ಅದನ್ನು ಕೊಟ್ಬಿಟ್ಟು ತಡೆ ಎಲ್ಲ ಒಡ್ಸ್ಕೊಂಡು ಅಲ್ಲಿ ತಾಯ್ತ ಎಲ್ಲ ಕಟ್ಸ್ಕೊಂಡು, ಪವರ್ಫುಲ್ ಅದು ನೋಡಿ. ಇದೆ ದೊಡ್ಡಮ್ಮ ಚಿಕ್ಕಮ್ಮ ಜಲ್ಗೇರಮ್ಮ ಅಂತ ಹೇಳಿದ್ವಲ್ಲ, ಇದೇ ದೇವಸ್ಥಾನ. ಇದು ಅಷ್ಟೇ ಫುಲ್ಲು ಫ್ರೀ ಇತ್ತು. ಇಷ್ಟು ದಿನ ಕ್ಯೂ ಅಲ್ಲಿ ನಿಂತ್ಕೊಂಡು ನಾವೇ ಜಗಳಾಡಿದ್ದು ಇದೆ, ಏನು ಅವ್ರನ್ನ ಬಿಡ್ತೀರಾ ನಮ್ಮನ್ನು ಬಿಡಲ್ಲ ಅಂತ. ಬಟ್ ಈ ವಾ ಈ ಒಂದು ದಿನ ಪರ್ಟಿಕ್ಯುಲರ್ ಡೇ ಸಖತ್ತು ಫ್ರೀ ಇತ್ತು. ಸೊ ಇಲ್ಲೂ ಪೂಜೆ ಮಾಡಿಸ್ಕೊಂಡು ಅಡುಗೆ ಮಾಡಿದ್ದು.
ಸೊ ಗೈಸ್, ನಾವಿಲ್ಲಿ ಅಡುಗೆ ಮಾಡ್ತಾಯಿದ್ದೀವಿ. ನಮ್ಮ ಬಾಗಿ ಮುಂದೆ ಕೂತಿ ಚುಬ್ಬು ಇಲ್ಲಿ ಅನ್ನ ಮಾಡ್ತಾಯಿದ್ದೀನಿ.
ಏನು ಮಾಡ್ತಾವ್ರಾ?
ಅದಾದಮೇಲೆ ಚಿಕನ್ ಕಟ್ ಮಾಡಿಸ್ಕೊಬಂದ್ಮೇಲೆ ಚಿಕನ್ ಫ್ರೈ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಹೋಗೋದು. ಮಳೆ ಬರ್ತಾಯಿದೆ ಇವಾಗ. ಚುಬ್ಬು.
ಸೊ ಫೈನಲಿ ಆಚೆ ಕಡೆ ಮಳೆ ಬರ್ತಾ ಇದ್ದಿದ್ದರಿಂದ ಅಲ್ಲೇ ಒಂದು ಅನ್ಹೈಜೀನ್ ಆಗಿರೋ ರೂಮ್ ತೊಗೊಂಡು ಸಿಂಪಲ್ಲಾಗಿ ನಾವೆಲ್ಲ ಮನೆಯಿಂದನೇ ತೊಗೊಬಂದಿದ್ವಿ ಸಾಮಾನು ಎಲ್ಲ, ಅಡುಗೆ ಮಾಡಿಕೊಂಡು ಎಲ್ಲರೂ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಸೊ ಇದಾಗಿತ್ತು ನಮ್ಮ ಟೆಂಪಲ್ ರನ್ ಡೇ. ಚೆನ್ನಾಗಿತ್ತು, ದರ್ಶನ ಚೆನ್ನಾಗಾಯಿತು, ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ಅಂತಲೇ ಹೇಳ್ಬೋದು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. And yes, thanks for watching. ನಮಸ್ಕಾರ.